ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ರಾಜರು ಯುದ್ಧ ಸನ್ನದ್ಧರಾಗಿರುವುದನ್ನು ನೋಡಿ ಭಯಪಟ್ಟ ಧರ್ಮರಾಜನಿಗೆ ಭೀಷ್ಮನು ಧೈರ್ಯವನ್ನು ಹೇಳಿ ಸಮಾಧಾನಗೊಳಿಸಿದುದು ಎಂಬ 63ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಸಭಾಪರ್ವದ ಉಪಪರ್ವವಾದ ಶಿಶುಪಾಲ ವಧಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯರಾಜ, ಆಗ ಅಲ್ಲಿ ನೆರೆದಿದ್ದ ರಾಜ ಸಮೂಹವೆಲ್ಲ ಪ್ರಳಯ ಮಾರುತದಿಂದ ಕ್ಷೋಭ ಹೊಂದಿ ಭಯಂಕರವಾಗಿ ಉಕ್ಕಿ ಬರುವ ಮಹಾಸಮುದ್ರದಂತೆ ಕೋಪದಿಂದ ಮೇಲೆದ್ದಿತು. ಹೀಗೆ ರಾಜರೆಲ್ಲರೂ ತನ್ನ ಮೇಲೆ ಕೋಪಗೊಂಡು ಏಕಕಾಲದಲ್ಲಿ ಮೇಲೆದ್ದುದನ್ನು ಕಂಡು ಧರ್ಮರಾಜನಿಗೆ ಮನಸ್ಸಿನಲ್ಲಿ ಭೀತಿ ಹುಟ್ಟಿತು. ಆ ಭಯದಿಂದ ಧರ್ಮರಾಜನು ತಾತನು ವೃದ್ಧನು ಬುದ್ಧಿವಂತರಲ್ಲಿ ಶ್ರೇಷ್ಠನೂ ಆದ ಭೀಷ್ಮನನ್ನು ನೋಡಿ ಇಂದ್ರನು ಬೃಹಸ್ಪತಿಯ ಆಲೋಚನೆಯನ್ನು ಕೇಳುವಂತೆ ಅವನನ್ನು ಹೀಗೆಂದು ಪ್ರಶ್ನೆ ಮಾಡುವನು. ತಾತ, ಕ್ಷತ್ರಿಯ ಸಮೂಹವೆಂಬ ಈ ಮಹಾಸಮುದ್ರವು ಕೋಪದಿಂದ ನಮ್ಮ ಮೇಲೆ ಬೀಳುವಂತಿದೆ. ಈಗ ಮಾಡುವುದೇನು? ನಮ್ಮ ಯಜ್ಞಕ್ಕೂ ವಿಘ್ನವೂ ಬರಬಾರದು, ಪ್ರಜೆಗಳಿಗೂ ಹಾನಿಯಾಗಬಾರದು. ಅದಕ್ಕೆ ಅನುಕೂಲವಾಗಿ ಹೇಗೆ ವರ್ತಿಸಬೇಕೋ ಆ ಮಾರ್ಗವನ್ನು ತಿಳಿಸು ಎಂದನು. ಧರ್ಮಜ್ಞನಾದ ಧರ್ಮರಾಜನು ಹೇಳಿದ ಈ ಮಾತನ್ನು ಕೇಳಿ ಭೀಷ್ಮನು, ಕೌರವಶ್ರೇಷ್ಠ, ನೀನೇಕೆ ಹೆದರುವೆ? ನಾಯಿಗಳು ಸಿಂಹವನ್ನು ಕೊಲ್ಲಬೇಕೆಂದರೆ ಸಾಧ್ಯವೇ? ಈ ವಿಷಯದಲ್ಲಿ ನಾನು ನೀತಿಯುಕ್ತವಾದ ಮತ್ತು ಶುಭಕರವಾದ ಮಾರ್ಗವೇನೆಂಬುದನ್ನು ಮೊದಲೇ ಯೋಚಿಸಿ ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡಿರುವೆನು. ನಾವು ಕೃಷ್ಣನನ್ನು ನಂಬಿ ಸುಮ್ಮನಿರುವುದೊಂದೇ ಉಪಾಯವು. ಸಿಂಹವು ನಿದ್ರೆಯಲ್ಲಿ ಮಲಗಿರುವಾಗ ನಾಯಿಗಳು ಅದನ್ನು ಸುತ್ತಿ ಮುತ್ತಿ ಬೊಗಳಿದರೇನಾಗಿತು? ಆ ಕೃಷ್ಣನು ಉದಾಸೀನನಾಗಿರುವವರೆಗೆ ಮಾತ್ರವೇ ಈ ರಾಜರ ಆರ್ಭಟಗಳು. ಸಿಂಹವು ಎಚ್ಚರಗೊಂಡು ಕಣ್ಣು ತೆರೆದೊಡನೆ ನಾಯಿಗಳು ಓಡಿ ಹೋಗುವಂತೆ ಈ ಕೃಷ್ಣನು ಸ್ವಲ್ಪ ಮಟ್ಟಿಗೆ ಎಚ್ಚರಗೊಂಡರೆ ಇವರೆಲ್ಲರೂ ಪಲಾಯನ ಮಾಡಬೇಕಾದುದೇ. ಸಿಂಹವು ಮಲಗಿರುವವರೆಗೆ ನಾಯಿಗಳು ಬೇಕಾದ ಹಾಗೆ ಬೊಗಳಲಿ. ಈ ಕೃಷ್ಣನು ಸಿಂಹಕ್ಕೆ ಸಮಾನನೆಂಬುದು ನಿನಗೂ ತಿಳಿದುದೆ. ಆದರೂ ಈಗ ನಾವು ಕೃಷ್ಣನನ್ನು ಪ್ರಾರ್ಥಿಸಿ ಹುರಿಗೊಳಿಸಬೇಕಾದುದು ನಮ್ಮ ಕರ್ತವ್ಯವು. ಅಲ್ಪ ಬುದ್ಧಿಯುಳ್ಳ ಈ ಶಿಶುಪಾಲನು ಕೃಷ್ಣನು ನಿದ್ರಿಸುತ್ತಿರುವನೆಂದು ತಿಳಿದು ಈ ರಾಜರೆಲ್ಲರನ್ನೂ ಹುರಿಗೊಳಿಸಿ ತಾನು ಕ್ಷುದ್ರ ಮೃಗದಂತಿದ್ದು ನಾಯಿಗಳಂತಿರುವ ಈ ಕ್ಷತ್ರಿಯರನ್ನು ಸಿಂಹಗಳಂತೆ ಮಾಡಿ ಮುಂದೆ ಬಿಟ್ಟಿರುವನು.
ಅವರೆಲ್ಲರನ್ನೂ ಏಕಕಾಲದಲ್ಲಿ ಯಮಪುರಿಗೆ ಕಳುಹಿಸುವುದಕ್ಕಾಗಿಯೇ ಈ ಶಿಶುಪಾಲನ ಪ್ರಯತ್ನವು. ಓ ಧರ್ಮಪುತ್ರ, ಇದರ ಮರ್ಮವೇ ಬೇರೆ. ಈ ಶಿಶುಪಾಲನಲ್ಲಿರುವ ಶಕ್ತಿಯನ್ನು ಕೃಷ್ಣನು ಎಳೆದುಕೊಳ್ಳುವ ಕಾಲವು ಬಂದುಬಿಟ್ಟಿತು. ಧೀಮಂತನಾದ ನೀನು ಇದಕ್ಕಾಗಿ ಎದೆಗುಂದಬಾರದು. ನಿನಗೆ ಶುಭವಾಗಲಿ. ಈ ಚೇದಿ ರಾಜನಿಗೂ ಮತ್ತು ಇತರ ರಾಜರಿಗೂ ವಿನಾಶಕಾಲವು ಸಮೀಪಿಸಿರುವುದರಿಂದಲೇ ಅವರ ಬುದ್ಧಿಯು ಹೀಗೆ ವಿಪರೀತವಾಗಿ ಪರಿಣಮಿಸಿದೆ. ಈ ಭಗವಂತನು ಯಾರನ್ನು ತೀರಿಸಿಬಿಡಬೇಕೆಂದು ಸಂಕಲ್ಪಿಸುವನು ಅಂತಹವರಿಗೆ ಈ ಶಿಶುಪಾಲನಂತೆಯೇ ಮೊದಲು ಬುದ್ಧಿಯು ಕೆಡುವುದು ಸಹಜವು. ಯುಧಿಷ್ಠಿರ, ಸ್ವೇದಜಗಳೇ ಮೊದಲಾದ 4 ಬಗೆಯ ಪ್ರಾಣಿಗಳ ಉತ್ಪತ್ತಿ ವಿನಾಶಗಳಿಗೆಲ್ಲ ಈ ಕೃಷ್ಣನೇ ಆಶ್ರಯಭೂತನೆಂದು ತಿಳಿ ಎಂದನು. ಓ ಜನಮೇಜಯ ರಾಜ, ಭೀಷ್ಮನ ನಿಂದಾ ವಾಕ್ಯಗಳನ್ನು ಕೇಳಿ ಶಿಶುಪಾಲನ ಕೋಪಕ್ಕೆ ಮೇರೆಯಿಲ್ಲದಂತಾಯಿತು. ಕ್ರೂರ ವಾಕ್ಯಗಳಿಂದ ಶಿಶುಪಾಲನು ಭೀಷ್ಮನನ್ನು ನಿಂದಿಸತೊಡಗಿದನು. ಇದು 63ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.